ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದಂತಹ ಭ್ರಷ್ಟಾಚಾರ ಪ್ರಕರಣ ಮತ್ತು ಅಮಾಯಕ ಅಧಿಕಾರಿಯ ಬಲಿ ಬಗ್ಗೆ ಈಗ ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಮಾಜಿ ಸಚಿವರಿರ್ತಕ್ಕಂಥ SriRamulu ಇದ್ದಾರೆ, ಅವ್ರನ್ನ ಕೂಡ ಮಾತಾಡ್ಸೋಣ. ಸರ್, ಈಗ ರಾಜ್ಯದಲ್ಲಿ ಸಾಕಷ್ಟು ಕೂಡ ಚರ್ಚೆ ಆಗ್ತದೆ, ಒಬ್ಬ ಅಧಿಕಾರಿ ಬಲಿ ಆತ್ಮಹತ್ಯೆ ಆಗಿರುವಂತದ್ದು ಮತ್ತು ಕೋಟ್ಯಾಂತರ ರೂಪಾಯಿ ಹಗರಣ ಆಗಿರುವಂತದ್ದು, ಆ ಸಮುದಾಯಕ್ಕೆ ಬಳಕೆ ಮಾಡುವಂತ ಹಣವನ್ನ ಈ ರೀತಿಯಾಗಿ ಭ್ರಷ್ಟಾಚಾರ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋ ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಿ?
ಇಲ್ಲ, ಸರಿಯೋ ತಪ್ಪು ಅನ್ನೋದಕ್ಕಿಂತ ಒಂದು ಕಡೆ ಈ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಸುಮಾರಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಮುದಾಯಗಳಿಗೆ ಸೇರಬೇಕಾದಂತ ಹಣ ಇವತ್ತು ಮಕ್ಕಳು ಓದ್ಕೋಬೇಕು, ಉನ್ನತ ಶಿಕ್ಷಣಕ್ಕೆ ಹೋಗ್ಬೇಕಾದ್ರೆ ಕೆಲವು ಮಂದಿನ ಫಾರಿನ್ ಕಳಿಸ್ಕೊಡ್ತಾರೆ ಓದ್ಕೊಳೋ ಸಲುವಾಗಿ. ಕೆಲವು ಮಂದಿ ಇಲ್ಲಿ ಮಕ್ಕಳು ಏನು ಓದ್ಕೊಂತ ಇದ್ದಾರೆ, SSLC PUCದಲ್ಲಿ ಮಕ್ಕಳು ಒಳ್ಳೆ ಅಂಕಿಗಳನ್ನು ಪಡ್ಕೊಂಡಂತ ಟೈಮ್ ಅವ್ರು ಸ್ಕಾಲರ್ಶಿಪ್ ಅನ್ನು ಕೂಡ ಕೊಡ್ತಾರೆ. ಮಕ್ಕಳಿಗೆ ವಸತಿ
ಆನಂದ್ ಮನೆಯಲ್ಲೇ ಅಗರಬತ್ತಿ ತಯಾರಿಸಿ ಒಂದೇ ಮಷೀನ್ನಿಂದ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ, ಮಕ್ಕಳಿಗೆ ಪಠ್ಯ ಪುಸ್ತಕಗಳನ್ನು ಕೂಡ ಕೊಡ್ತಾರೆ. ಈ ಗಂಗಾ ಕಲ್ಯಾಣದಲ್ಲಿ ಬಡವರು ಬೋರಾಗಿ ಇವನ್ನೇ ಅನೇಕ ಮಂದಿ ಈ ಸಮುದಾಯಗಳಿಗೆ ಸೇರಿದಂತ ಎಲ್ಲ ಯೋಜನೆಗಳನ್ನು ಹಣವನ್ನು ಯಾರು ನುಂಗಿ ಹಾಕಿದ್ರು ನೋಡ್ರಿ. ಎಷ್ಟು ದೊಡ್ಡ ಫ್ರಾಡ್ ಮಾಡ್ತಾರ. ಯಾವುದೇ ಉದಾಹರಣೆ ದೇಶದಲ್ಲಿ ನಾವು ಕಂಡರಕ್ಕೆ ಸಾಧ್ಯನೇ ಇಲ್ಲ. ಯಾರೋ ಒಬ್ಬ ವ್ಯಕ್ತಿ ಈ ಅಕೌಂಟ್ ಏನಿದೆನೋ ಆ ಅಕೌಂಟ್ ಯೂನಿಯನ್ ಬ್ಯಾಂಕ್ ಅಲ್ಲಿ ಇರುವಂತ ಅಕೌಂಟು ಇನ್ನೊಂದು ಕಡೆ ಅಕೌಂಟ್ ಕ್ರಿಯೇಟ್ ಮಾಡ್ತಾರೆ, ಅಲ್ಲೇ ಫ್ರಾಡ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಫ್ರಾಡ್ ಅಲ್ಲಿ ಮಾಡಿಕೊಂಡು ಆ ಅಮೌಂಟ್ ಎಲ್ಲ ಕೂಡ ಆ ಅಕೌಂಟ್ ತಗೊಂಡೋಗಿ ಆ ಅಕೌಂಟ್ ಇಂದ ಹೈದರಾಬಾದ್ಗೆ ಸ್ಥಳಾಂತರ ಮಾಡ್ಕೊಂತಾರ. ಆ ಅಮೌಂಟ್ ಪುನಃ ಎಲ್ಲಿಗೆ ಹೋಗಿದೆ ಅಂತೇಳಿ ಯಾರಿಗೆ ಗೊತ್ತಿಲ್ಲ. ಅಂದ್ರೆ ಈ ಸಮುದಾಯಕ್ಕೆ ಸೇರಿದಂತ ಮಂತ್ರಿಗಳು, ಈ ಮೀಸಲು ಕ್ಷೇತ್ರದಿಂದ ಗೆದ್ದಂತವರು, ಈ ಸಮುದಾಯದ ಮಂತ್ರಿಗಳಾಗಿ ಈ ಸಮುದಾಯಕ್ಕೆ ಅನ್ಯಾಯ ಮಾಡಕ್ಕೆ ಸಾಧ್ಯ ಆಗುತ್ತಾ? ಒಂದು Chandrashekar ಅಮಾಯಕ ಇವತ್ತು ಬಲಿ ಆಗಿದಾನ. ಅವ್ರ ಡೆತ್ ನೋಟದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಇವತ್ತು ಮಂತ್ರಿಗಳ ಮೌಖಿಕ ಆದೇಶ ಇತ್ತು, ಹಂಗಾಗಿ ಈ ರೀತಿ ಆಗಿದೆ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ. ಇವರು ತಕ್ಷಣ ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ನಾನು ಹೇಳ್ತಿದ್ದೀನಿ, ಇವತ್ತು ಬೇರೆ ಕಡೆ ಏನೋ ಸುದ್ದಿ ಕೇಳ್ತಿದೆ, ಅಕೌಂಟ್ ಅಲ್ಲಿಂದ ಡ್ರಾ ಮಾಡ್ತಾರಂತೆ, ಪುನಃ ಅಕೌಂಟಿಗೆ ತುಂಬುತ್ತಂತೆ. ಇವ್ರು ಅಕೌಂಟ್ ತೆಗಿಯಕ್ಕೆ ಇವ್ರು ಯಾರು? ಇವ್ರು ಏನ್ ಸಂಬಂಧ? ಚೆಕ್ ತೋರಿಸಿದ್ದಾನೆ ಇವ್ರಿಗೆ, ಇವರೇ ತೆಗಿತಾರೆ ಅಂದ್ರೆ ಎಲ್ಲರೂ ಕೂಡ ಶಾಮೀಲ್ ಆಗಿದಾರಲ್ಲ.
ಸತ್ತರ್ ಬದುಕ್ತಾರೆ.
ಅಂದ್ರೆ ಇವಾಗ Chandrashekar ಸತ್ತವ್ರ ಅವ್ರು ಬಸ್ಕೊಳಕ್ ಆಗುತ್ತೇನ? ಅವ್ರು ಸತ್ತಿರೋ ಕಾರಣ ಯಾಗಲ್ಲ ಹೊರಗಡೆ ಬಂದಿದೆ. ಅಂದ್ರೆ ಎಲ್ಲಾ ಇಲಾಖೆದಲ್ಲಿ ಹಿಂಗೇನೇನು ಆಗಿದೆನಾ ಅದು ಕೂಡ ನೋಡಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಅವ್ರು SIT ಕೊಟ್ಟಿದ್ದಾರೆ. SIT ಕೊಡೋದ್ರಿಂದ ಏನು ಉಪಯೋಗ ಆಗಲ್ಲ. ಅವ್ರು ರಾಜೀನಾಮೆ ಕೊಡಬೇಕು, CBIಗೆ ಅದರ ತನಿಖೆ ವಹಿಸ್ಬೇಕು. ಅವ್ರು ತಪ್ಪಿದಸ್ಥರು ಯಾರಾದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು.
ಸರ್, ಈಗ ಘಟನೆ ನಡೆದು 4-5 ದಿನ ಕಳೀತಾ ಬಂತು, ಆದ್ರೂ ಕೂಡ ಸಚಿವರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಲಿಲ್ಲ. ಇದರಲ್ಲಿ ಏನಾದ್ರು ಬಿಜೆಪಿ ಹೋರಾಟ ಅಷ್ಟು ಮಟ್ಟಿಗೆ ಬಿಸಿ ತಟ್ಟಲಿಲ್ಲ ಅಂತನಾ?
ನಾವು ಈ ಹೋರಾಟವನ್ನು ಒಂದು ತಾರಕ್ಕೆ ತಗೊಂಡು ಹೋಗ್ತೀವಿ. ಯಾಕಂದ್ರೆ ಅಷ್ಟು ಸುಲಭವಾಗಿ ನಾವು ಬಿಡಕ್ಕಾಗಲ್ಲ. ಯಾಕಂದ್ರೆ ಈ ಸಮುದಾಯಗಳ ಸಲುವಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಮುಂಚೆ ಅಂತೂ ಕೂಡ ನಾವು ಕಮಿಟ್ ಆಗಿ ನಿಂತಂತವ್ರು. ಇವತ್ತು ಈ ಸಮುದಾಯಗಳ ಸಲುವಾಗಿ ಏನು ಮಾಡಿದ್ವಿ ಅನ್ನೋದಕ್ಕಿಂತ ಫಸ್ಟ್ ಇರುವಂತ ಕ್ಯಾಚಿ ಏನಂದ್ರೆ ಭ್ರಷ್ಟಾಚಾರ ಆಗಿದೆ. ಅವರು ಎಲ್ಲಿ ತನಕ ರಾಜೀನಾಮೆ ಕೊಡೋ ಅಲ್ಲಿ ತನಕ ನಾವು ಈ ಹೋರಾಟವನ್ನು ಮುಂದುವರಿಸುವಂತ ಕೆಲಸ ಮಾಡ್ತೀವಿ.
ಸರ್, ಈಗ ನೀವು ಕೂಡ ಆ ಕಥೆಯ ಸಚಿವ, ಅದು ನೀವು ಜವಾಬ್ದಾರಿ ಕೂಡ ಗೊತ್ತಿರುವಂತದ್ದು. ಸರ್, ಈ ರೀತಿ ಏನಾದ್ರೂ ಬೇರೆ ಅಕೌಂಟ್ಗಳನ್ನ ತೆರೆಯುವ ಮೂಲಕವಾಗಿ ಹಣವನ್ನ ಬೇರೆ ಕಡೆ ಮಾಡುವಂತ ಅಧಿಕಾರ ಇತ್ತ ಮಾಡ್ಬೋದಿತ್ತ?
ಇದು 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 ಹೊಸ ಅಧ್ಯಾಯ. ಅಂದ್ರೆ ಯಾರೋ ಒಬ್ಬ ಮಂತ್ರಿಗಳು ಮತ್ತೆ ಅಧಿಕಾರಿಗಳು ಸೇರಿ ಬೇರೆ ಕಡೆ ಅಕೌಂಟ್ ಓಪನ್ ಮಾಡತ್ತದು, ಅದು ಸೇಮ್ ಅಕೌಂಟ್ ಸೇಮ್ ಬ್ಯಾಂಕ್ ಅಲ್ಲಿ ಅಕೌಂಟ್ ಓಪನ್ ಮಾಡೋದು, ಅಲ್ಲಿಂದ ವಿತ್ಡ್ರಾ ಮಾಡೋಂಥದ್ದು, ಅಲ್ಲೇ ವಿತ್ಡ್ರಾ ಮಾಡಿ ಮತ್ತೆ ಪುನಃ ವಾಪಸ್ ಆಗೋಂಥದ್ದು. ಇದೇನನ್ನ ಅವ್ರೇನು ಪರ್ಸನಲ್ ಅಕೌಂಟ್ ಇಂದ ಏನನ್ನ ಡ್ರಾ ಮಾಡಿ ಮತ್ತೆ ಪರ್ಸನಲ್ ಅಕೌಂಟ್ಗೆ ಹಾಕ್ತಾ ಇದ್ರೆ ಗೊತ್ತಿಲ್ಲ. ಅಲ್ಲಿ ಸರ್ಕಾರದ ಹಣ, ಜನರ ರೊಕ್ಕನೇ ಇವತ್ತು ಡ್ರಾ ಮಾಡಿ ಅವ್ರು ಹಾಕ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಮನಸ್ಸು ಧೈರ್ಯ ಇರ್ಬೋದು ಅರ್ಥ ಮಾಡ್ಕೊಡಿ, ಎಷ್ಟು ಎಕ್ಸ್ಪರ್ಟ್ ಇರ್ಬೇಕು ಈ ಭ್ರಷ್ಟಾಚಾರದಲ್ಲಿ. Thank you.
Sir, ಈಗ ತೆಲಂಗಾಣದಲ್ಲಿ ಚುನಾವಣೆಗೆ ಏನಾದ್ರು ಹಣ ಬಳಕೆ ಆಯ್ತಾ ಆ ಸಂದರ್ಭದಲ್ಲಿ ಏನಾದ್ರು?
No, ಅದಕ್ಕೂ ತನಿಖೆ ಆಗ್ಲಿ ಅಂತ ಹೇಳ್ತೀನಿ ನಾನು.
ಸರ್, ಎಕ್ಸಿಟ್ ಪೋಲ್ ಕೂಡ ಬಂದಿರುವಂತದ್ದು. ಸರ್, ಎಕ್ಸಿಟ್ ಪೋಲ್ ಬಗ್ಗೆ ತಮ್ಮ ಅಭಿಪ್ರಾಯ ಸರ್? ಯಾಕಂದ್ರೆ
ಅಭಿಪ್ರಾಯ, ದೇಶದ ಜನರು ಇವತ್ತು ಕ್ಲಿಯರ್ ಆದಂತ ಮ್ಯಾಂಡೇಟರಿ ಕೊಟ್ಟಾರ, ಮ್ಯಾಜಿಕ್ ನಂಬರ್ ಕ್ರಾಸ್ ಮಾಡಿದೆ. ಜೊತೆಲಿ ಹತ್ತತ್ರ ಒಂದು ಚಾನೆಲ್ದಲ್ಲಿ ಸಮೀಕ್ಷೆ ಪ್ರಕಾರ 390 ಅಂತಾರ, 370 ಅಂತಾರ, 350 ಅಂತಾರ. ಒಟ್ಟು ಜನರು ಕ್ಲಿಯರ್ ಆದಂತ ಮ್ಯಾಂಡೇಟರಿಯನ್ನು NDA ಕೊಡೋ ಮೂಲಕ ಪ್ರಧಾನಮಂತ್ರಿಗಳು ಮೂರನೇ ಬಾರಿ ಪ್ರಧಾನಮಂತ್ರಿಗಳು, ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳು ಆಗ್ತಾ ಇದ್ದಾರೆ.
ಇದಿಷ್ಟು ಮಾಜಿ ಸಚಿವ SriRamulu ಮಾತಾಡಿರುವಂತದ್ದು. ಏನಂತಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂತಹ ಭ್ರಷ್ಟಾಚಾರಕ್ಕೆ ಸಚಿವರ ತಲೆದಂಡ ಆಗ್ಲೇಬೇಕು ಮತ್ತು ರಾಜೀನಾಮೆ ಆಗ್ಲೇಬೇಕು ಅಂತ ಕೂಡ ನಾನು ಒತ್ತಾಯ ಮಾಡ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ ಬಡಿಗರ್, TV9 Ballari.